ಆತ್ಮೀಯ ವಿದ್ಯಾರ್ಥಿಗಳಿಗೆ A B study area maths YouTube ತನ್ನ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾವು ಹಿಂದಿನ ಕ್ಲಾಸಲ್ಲಿ ಎಂಟನೇ ತರಗತಿಯ ನೇರ ಮತ್ತು ವಿಲೋಮ ಅನುಪಾತದ ಅಭ್ಯಾಸ ಹನ್ನೊಂದು ಪಾಯಿಂಟ್ ಎರಡರ ಒಂದರಿಂದ ನಾಲ್ಕರವರೆಗಿನ ಪ್ರಶ್ನೆಗಳನ್ನು ಸವಿಸ್ತಾರವಾಗಿ ನೋಡಿದ್ದೀವಿ. ಇವತ್ತಿನ ಈ ಕ್ಲಾಸಲ್ಲಿ ಮುಂದುವರೆದ ಪ್ರಶ್ನೆಗಳನ್ನು ಸವಿವರವಾಗಿ ನೋಡೋಣ. ಅದಕ್ಕೆ ಅದಕ್ಕೂ ಮುಂಚೆ ಇನ್ನೂ ನಮ್ಮ ಸಬ್ಸ್ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿಯಾಗಿ ಮುಂದಿನ ನಮ್ಮ ವಿಡಿಯೋಗೋಸ್ಕರ ಬೆಲ್ ಐಕನನ್ನು ಒತ್ತಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ ಆದಷ್ಟು ಶೇರ್ ಮಾಡಿ. ಪ್ರಶ್ನೆ ಸಂಖ್ಯೆ ನಾಲ್ಕನ್ನು ನೋಡ್ರಿ. ಒಂದು ಪೊಟ್ಟಣದಲ್ಲಿರುವ ಮಿಠಾಯಿಯನ್ನು ಇಪ್ಪತ್ನಾಲ್ಕು ಮಕ್ಕಳಿಗೆ ಹಂಚಿದಾಗ ಪ್ರತಿಯೊಬ್ಬರಿಗೂ ಐದು ಮಿಠಾಯಿ ಸಿಗುವುದು. ಮಕ್ಕಳ ಸಂಖ್ಯೆಯನ್ನು ನಾಲ್ಕು ಕಡಿಮೆ ಮಾಡಿದಾಗ ಪ್ರತಿಯೊಬ್ಬರಿಗೆ ಸಿಗುವ ಮಿಠಾಯಿಗಳು ಎಷ್ಟು ಅಂತ ಕೇಳಿದಾರೆ. ಒಂದು ಪೊಟ್ಟಣದಲ್ಲಿ ಎಷ್ಟು ಮಿಠಾಯಿಗಳದಾವ ಅಂತ ನಮಗೆ ಗೊತ್ತಿಲ್ಲ, ಆದ್ರೆ ಆ ಮಿಠಾಯಿಗಳನ್ನು ಇಪ್ಪತ್ನಾಲ್ಕು ಜನರಿಗೆ ಹಂಚಿದಾಗ ಒಬ್ಬರಿಗೆ ಐದು ಸಿಗಾಗತ್ತವ. ಮಕ್ಕಳ ಸಂಖ್ಯೆಯನ್ನು ಇಪ್ಪತ್ನಾಲ್ಕರಿಂದ ನಾಲ್ಕು ಕಡಿಮೆ ಮಾಡಿದಾಗ, ಅಂದರೆ ನಾಲ್ಕು ಕಡಿಮೆ ಅಂತಂದರೆ ಇಪ್ಪತ್ತು ಜನರಿಗೆ ಹಂಚಿದಾಗ ಒಬ್ಬರಿಗೆ ಎಷ್ಟು ಮಿಠಾಯಿಗಳು ಸಿಗ್ತಾವು ಅಂತಕ್ಕಂಥದ್ದನ್ನು ನಾವು ಫೈಂಡ್ ಮಾಡಬೇಕು. ಇಪ್ಪತ್ನಾಲ್ಕು ಮಕ್ಕಳಿಗೆ ಹಂಚಿದಾಗ ಒಬ್ಬರಿಗೆ ಐದು ಮಿಠಾಯಿ ಸಿಕ್ಕರೆ, ಇಪ್ಪತ್ತು ಮಕ್ಕಳಿಗೆ ಹಂಚಿದಾಗ ಎಷ್ಟು ಸಿಗ್ತಾವು ಅಂತಕ್ಕಂಥದ್ದನ್ನು ನಾವು ಫೈಂಡ್ ಮಾಡಬೇಕು. ಸೊ ಇದನ್ನು ಎಷ್ಟಂತ ಗೊತ್ತಿಲ್ಲ, ಸೊ ಎಕ್ಸ್ ಅಂತ ತೊಗೊಂಡಿದ್ದೀವಿ. ಇದನ್ನು ಇಪ್ಪತ್ನಾಲ್ಕು ಬೈ ಇಪ್ಪತ್ತು ಈಕ್ವಲ್ ಟು ಐದು ಬೈ ಎಕ್ಸ್ ಬರಿಬಾರ್ದು, ಎಕ್ಸ್ ಬೈ ಐದು ಅಂತ ವ್ಯುತ್ಕ್ರಮದಲ್ಲಿ ಬರಿಬೇಕು. ಸೊ ಇವಕ್ಕೆರಡಕ್ಕೂ ಕ್ರಾ ಕ್ರಾಸ್ ಮಲ್ಟಿಪ್ಲಿಕೇಶನ್ ಆಗುತ್ತಾ. ಸೊ ಏನಾಗುತ್ತಾ, ಇಪ್ಪತ್ನಾಲ್ಕು ಇಂಟು ಐದು ಈಕ್ವಲ್ ಟು ಇಪ್ಪತ್ತು ಇಂಟು ಇಂಟು ಎಕ್ಸ್ ಅಂತ ಆಗುತ್ತಾ. ಸೊ ಎಕ್ಸನ್ನು ಈ ಕಡೆ ತಂದಾಗ ಇಪ್ಪತ್ನಾಲ್ಕು ಬೈ ಇಂಟು ಐದು ಡಿವೈಡೆಡ್ ಬೈ ಇಪ್ಪತ್ತು ಈಕ್ವಲ್ ಟು ಎಕ್ಸ್ ಅಂತ ಆಗುತ್ತಾ. ಸೊ ಐದು ಒಂದಲೇ ಐದು ನಾಲ್ಕಲೇ ಐದು ನಾಲ್ಕಲೇ ಇಪ್ಪತ್ತು. ಸೊ ನಾಲ್ಕು ಒಂದಲೇ ನಾಲ್ಕು, ನಾಲ್ಕಾರಲೇ ಇಪ್ಪತ್ನಾಲ್ಕು. ಎಕ್ಸ್ ಈಕ್ವಲ್ ಟು ಎಷ್ಟಾಯಿತು, ಆರು ಅಂತ ಆಯಿತು. ಪೊಟ್ಟಣದಲ್ಲಿರುವ ಮಿಠಾಯಿಗಳನ್ನು, ಆದ್ದರಿಂದ ಪೊಟ್ಟಣದಲ್ಲಿರುವ ಪೊಟ್ಟಣದಲ್ಲಿರುವ ಮಿಠಾಯಿಗಳನ್ನು ಮಿಠಾಯಿಗಳನ್ನು ಇಪ್ಪತ್ತು ಜನರಿಗೆ ಹಂಚಿದಾಗ ಜನರಿಗೆ ಹಂಚಿದಾಗ ಒಬ್ಬರಿಗೆ ಆರು ಮಿಠಾಯಿ ದೊರೆಯುತ್ತವೆ ಮಿಠಾಯಿ ದೊರೆಯುತ್ತವೆ.
ದೊರೆಯುತ್ತವೆ ಅಂತಕ್ಕಂಥದ್ದನ್ನು ಫೈಂಡ್ ಮಾಡಿದ್ದೀವಿ. ನೆಕ್ಸ್ಟ್ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಐದನ್ನು ನೋಡ್ರಿ. ಒಬ್ಬ ರೈತನು ಇಪ್ಪತ್ತು ಪ್ರಾಣಿಗಳಿಗೆ ಆರು ದಿನಕ್ಕೆ ಸಾಕಾಗುವಷ್ಟು ಆಹಾರವನ್ನು ಹೊಂದಿರುವನು. ಅವನ ಬಳಿ ಇನ್ನೂ ಹತ್ತು ಹೆಚ್ಚು ದನ ಪ್ರಾಣಿಗಳಿದ್ದರೆ ಆಹಾರವು ಎಷ್ಟು ದಿನಗಳಲ್ಲಿ ಮುಗಿಯುತ್ತದೆ ಅಂತಂದ್ರೆ, ಅವನ ಹತ್ರ ಇಪ್ಪತ್ತು ದನ ಇದ್ದಾಗ ಆರು ದಿನಕ್ಕೆ ಸಾಕಾಗುವಷ್ಟು ಆಹಾರವನ್ನು ಅವ ಸಂಗ್ರಹಿಸಿದಾನ. ಹಾಗಿದ್ದಾಗ ಅವನು ಇನ್ನೂ ಹತ್ತು ಹೆಚ್ಚು ದನಗಳನ್ನು ತಂದಾಗ, ಅಂತಂದ್ರೆ ಇಪ್ಪತ್ತು ಪ್ಲಸ್ ಹತ್ತು ಮೂವತ್ತು ದನಗಳನ್ನು ಕಟ್ಟಿದಾಗ ಇಪ್ಪತ್ತು ದನಕ್ಕೆ ಸಾಲ್ತಕ್ಕಂಥ ಈ ಇಪ್ಪತ್ತು ದನಕ್ಕೆ ಆರು ದಿನಕ್ಕೆ ಸಾಕಾಗ್ತಕ್ಕಂಥ ಆಹಾರ ಮೂವತ್ತು ಪ್ರಾಣಿಗಳಿಗೆ ಎಷ್ಟು ದಿನಕ್ಕೆ ಸಾಕಾಕೈತಿ ಅನ್ನೋದನ್ನು ಫೈಂಡ್ ಮಾಡಬೇಕು. ಇಪ್ಪತ್ತು ಪ್ರಾಣಿಗೆ ಆರು ದಿನಕ್ಕೆ ಸಾಕಾಗೈತಿ. ನೆಕ್ಸ್ಟ್ ಮೂವತ್ತು ಪ್ರಾಣಿಗೆ ಎಷ್ಟು ದಿನ? ಎಕ್ಸ್ ದಿನ. ಎಷ್ಟು ದಿನ ಅಂತ ಗೊತ್ತಿಲ್ಲ, ಸೊ ಎಕ್ಸ್ ದಿನ ಅಂತ ಕರ್ ಬರೀರಿ. ಇಪ್ಪತ್ತು ಬೈ ಮೂವತ್ತು is equal to X by ಆರು ಅಂತ ಬರಿಬೇಕು. ಸೊ ಇದನ್ನು ಏನು ಬರೀತೀರಿ? ನೆಕ್ಸ್ಟ್ ಇಲ್ಲೆರಡು ಗುಣಾಕಾರ ಆಗುತ್ತಾ, ಕ್ರಾಸ್ ಮಲ್ಟಿಪ್ಲಿಕೇಶನ್ ಆ್ಯಂಡ್ ಮೂವತ್ತು into X is equal to ಇಪ್ಪತ್ತು ಇಂಟು ಆರು. Next X is equal to ಇಪ್ಪತ್ತು ಇಂಟು ಆರು ಡಿವೈಡೆಡ್ ಬೈ ಮೂವತ್ತು. ಈ ಸೊನ್ನೆ ಈ ಸೊನ್ನೆ ಹೋಯಿತು, ಮೂರು ಒಂದಲೇ ಮೂರು ಎರಡಲೇ ಏನಾಯಿತು? ಎರಡೆರಡಲೇ ನಾಲ್ಕು, ಎರಡೆರಡಲೇ ನಾಲ್ಕು. ಎಕ್ಸ್ ಈಕ್ವಲ್ ಟು ಎಷ್ಟಾಯಿತು? ನಾಲ್ಕಾಯಿತು. ಹಂಗಿತ್ತಂದ್ರೆ ಮೂವತ್ತು ಪ್ರಾಣಿಗಳು ಹೊಂದಿದ್ದರೆ ಯಾರು? ರೈತನು ಮೂವತ್ತು ಪ್ರಾಣಿಗಳು ಹೊಂದಿದ್ದರೆ, ರೈತನು ಮೂವತ್ತು ಪ್ರಾಣಿಗಳನ್ನು ಹೊಂದಿದ್ದರೆ ಹೊಂದಿದ್ದರೆ ನಾಲ್ಕು ದಿನಗಳಲ್ಲಿ ದಿನಗಳಲ್ಲಿ ಆಹಾರ ಮುಗಿಯುತ್ತದೆ ಆಹಾರ ಮುಗಿಯುತ್ತದೆ ಮುಗಿಯುತ್ತದೆ. ನೆಕ್ಸ್ಟ್ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ ಆರನ್ನು ನೋಡ್ರಿ. ಜಸ್ಮಿಂದರ್ನ ಮನೆಯಲ್ಲಿರುವ ವಿದ್ಯುತ್ ತಂತಿಗಳನ್ನು ಮೂರು ಜನರು ನಾಲ್ಕು ದಿನಗಳಲ್ಲಿ ಬದಲಾಯಿಸುವರೆಂದು ಗುತ್ತಿಗೆದಾರನು ಅಂದಾಜಿಸುತ್ತಾನೆ. ಮೂರು ಜನರ ಬದಲು ಅವನು ನಾಲ್ಕು ಜನರನ್ನು ಬಳಸಿಕೊಂಡರೆ ಈ ಕೆಲಸವನ್ನು ಎಷ್ಟು ಸಮಯದಲ್ಲಿ ಮುಗಿಸುವರು? ಜಸ್ಮಿಂದರ್ನ ಮನೆಯಲ್ಲಿ ಏನು ಮಾಡಬೇಕಾಗೈತಿ? ಹಳೆ ವಿದ್ಯುತ್ ತಂತಿಗಳನ್ನು ತೆಗೆದು ಹೊಸ ವಿದ್ಯುತ್ ತಂತಿಗಳನ್ನು ಜೋಡಿಸ್ಬೇಕಾಗೈತಿ. ಅಲ್ಲಿ ಮೂರು ಜನರನ್ನ ಕೆಲಸಕ್ಕೆ ಕಳಿಸಿದ್ರೆ ನಾಲ್ಕು ದಿನದಾಗ ಕೆಲಸ ಮುಗಿಸ್ತಾರಂತ ಕೇರಿಂದ ಟೆಂಡರ್ ಹಿಡ್ದಿರ್ತಕ್ಕಂಥ ಗುತ್ತಿಗೆದಾರ ಏನು ಮಾಡ್ತಾನೋ, ಎಸ್ಟಿಮೇಟ್ ಮಾಡ್ತಾನೆ, ಅಂದಾಜು ಮಾಡ್ತಾನೆ. ಹಾಗಿದ್ದಾಗ ಮೂರು ಜನರ ಬದಲಿ ನಾಲ್ಕು ಜನರನ್ನ ಕಳಿಸಿದ್ರೆ ಎಷ್ಟು ದಿನದಾಗ ಕೆಲಸ ಮುಗಿತೈತಿ ಅಂತಕ್ಕಂಥದ್ದನ್ನು ನಾವೇನು ಮಾಡಬೇಕು, ಫೈಂಡ್ ಮಾಡಬೇಕು.
ಮೂರು ಜನ ನಾಲ್ಕು ದಿನದಲ್ಲಿ ಮುಗಿಸಿದ್ರೆ ನಾಲ್ಕು ಜನ ಎಷ್ಟು ದಿನದಲ್ಲಿ ಮುಗಿಸ್ತಾರೆ? ಸೊ ಮೂರು ಬೈ ನಾಲ್ಕು is equal to X by ನಾಲ್ಕು. ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿರಿ. ನಾಲ್ಕು into X is equal to ಮೂರು ಇಂಟು ನಾಲ್ಕು. So X is equal to ಮೂರು ಇಂಟು ನಾಲ್ಕು ಡಿವೈಡೆಡ್ ಬೈ ನಾಲ್ಕು. ನಾಲ್ಕು ಒಂದಲೇ ನಾಲ್ಕು ಒಂದಲೇ. ಸೊ ಎಷ್ಟು ಉಳೀತು? ಮೂರು ಉಳೀತು. ಎಕ್ಸ್ ಈಕ್ವಲ್ ಟು ಮೂರು. ಆದ್ದರಿಂದ ಆದ್ದರಿಂದ ನಾಲ್ಕು ಜನರನ್ನು ಕೆಲಸಕ್ಕೆ ಕಳಿಸಿದರೆ ಮೂರು ದಿನಗಳಲ್ಲಿ ಮುಗಿಸುತ್ತಾರೆ ಮುಗಿಸುತ್ತಾರೆ. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಏಳನ್ನು ನೋಡ್ರಿ. ಪ್ರತಿಯೊಂದು ಪೆಟ್ಟಿಗೆಯಲ್ಲಿ ಹನ್ನೆರಡು ಶಿಶೆಗಳಿರುವಂತೆ ಇಪ್ಪತ್ತೈದು ಪೆಟ್ಟಿಗೆಗಳಲ್ಲಿ ಶಿಶೆಗಳನ್ನು ತುಂಬಿದ್ದಾರೆ. ಹಾಗಾದರೆ ಪ್ರತಿಯೊಂದು ಪೆಟ್ಟಿಗೆಯಲ್ಲಿ ಇಪ್ಪತ್ತು ಶಿಶೆಗಳನ್ನು ತುಂಬಿದರೆ ಎಷ್ಟು ಪೆಟ್ಟಿಗೆಗಳು ತುಂಬುತ್ತವೆ? ಒಂದು ಪೆಟ್ಟಿಗೆ ಒಳಗೆ ಎಷ್ಟು ಹನ್ನೆರಡು ಶಿಶೆಗಳನ್ನು ತುಂಬಿದಾರ ಅಂಥವು ಎಷ್ಟು ಪೆಟ್ಟಿಗೆಗಳು ತುಂಬಿದಾವ? ಇಪ್ಪತ್ತೈದು ಪೆಟ್ಟಿಗೆಗಳು ತುಂಬಿದಾವ. ಅದ ಟೋಟಲ್ ಶಿಶೆಗಳನ್ನು ಮು ಹನ್ನೆರಡು ತುಂಬುವ ಬದಲಿ ಇಪ್ಪತ್ತು ಶಿಶೆಗಳನ್ನು ತುಂಬಿದರೆ ಎಷ್ಟು ಪೆಟ್ಟಿಗೆಗಳು ತುಂಬ್ತವು ಅಂತಕ್ಕಂಥದ್ದನ್ನು ನಾವೇನು ಮಾಡಬೇಕು? ಫೈಂಡ್ ಮಾಡಬೇಕು. ನೋಡ್ರಿ, ಹನ್ನೆರಡು ಶಿಶೆಗಳಂತೆ ತುಂಬಿದಾಗ ಇಪ್ಪತ್ತೈದು ಪೆಟ್ಟಿಗೆ ತುಂಬಿದಾವ. ಒದ ಒಂದೊಂದು ಪೆಟ್ಟಿಗೆ ಒಳಗೆ ಇಪ್ಪತ್ತು ಶಿಶೆಗಳನ್ನು ತುಂಬಿದಾಗ ಎಷ್ಟು ಪೆಟ್ಟಿಗೆ ತುಂಬ್ತವು ಅಂತಕ್ಕಂಥದ್ದನ್ನು ಫೈಂಡ್ ಮಾಡಬೇಕು. ಒಟ್ಟು ಶಿಶೆಗಳು ಎಷ್ಟು ಅದಾವ ಅಂತಂದ್ರೆ ಒಂದು ಪೆಟ್ಟಿಗೆ ಒಳಗೆ ಹನ್ನೆರಡು ಅಂತಂದ್ರೆ ಅಂಥವು ಇಪ್ಪತ್ತೈದು ಪೆಟ್ಟಿಗೆಗಳದಾವ. ಸೊ ಇಪ್ಪತ್ತೈದು ಎರಡಲೇ ಇಪ್ಪತ್ತೈದು ಎರಡಲೇ ಐವತ್ತು, ಐದು ಕ್ಯಾರಿ ಜೀರೋ ಬರೀರಿ. ನೆಕ್ಸ್ಟ್ ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು, ಅದು ಪ್ಲಸ್ ಐದು ಅಂದ್ರೆ ಮೂವತ್ತು. ಎಷ್ಟು ಟೋಟಲ್ ಮುನ್ನೂರ ಶಿಶೆಗಳದಾವ. ನೆಕ್ಸ್ಟ್ ಏನು ಬರೀತೀರಿ ಅಂತಂದ್ರೆ ಹನ್ನೆರಡು ಬೈ ಇಪ್ಪತ್ತು is equal to X divided by ಇಪ್ಪತ್ತೈದು ಅಂತ ಬರ್ಕೋರಿ. ನೆಕ್ಸ್ಟ್ ಇದೇನಾಗುತ್ತೆ? ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿರಿ. ಎಕ್ಸ್ ಇಂಟು ಇಪ್ಪತ್ತು is equal to ಇಪ್ಪತ್ತೈದು ಇಂಟು ಹನ್ನೆರಡು. ಎಕ್ಸ್ is equal to ಇಪ್ಪತ್ತೈದು ಇಂಟು ಹನ್ನೆರಡು ಡಿವೈಡೆಡ್ ಬೈ ಇಪ್ಪತ್ತು. ಕಟ್ತಾ ಹೊಟ್ರಿ ಈಗ ಐದು ಐದಲೇ ಇಪ್ಪತ್ತೈದು, ಐದು ನಾಲ್ಕಲೇ ಇಪ್ಪತ್ತು, ನಾಲ್ಕು ಒಂದಲೇ ನಾಲ್ಕು ಮೂರಲೇ, ಐದು ಮೂರಲೇ ಎಷ್ಟು? ಹದಿನೈದು. So X is equal to ಎಷ್ಟಾಯಿತು? ಹದಿನೈದು. ಇಪ್ಪತ್ತು ಶಿಶೆಗಳಂತೆ ಒಂದು ಪೆಟ್ಟಿಗೆಯಲ್ಲಿ. ಆದ್ದರಿಂದ ಒಂದು ಪೆಟ್ಟಿಗೆಯಲ್ಲಿ ಪೆಟ್ಟಿಗೆಯಲ್ಲಿ ಇಪ್ಪತ್ತು ಶಿಷ್ಯಗಳಂತೆ ಶಿಷ್ಯಗಳಂತೆ ತುಂಬಿದಾಗ ಶಿಷ್ಯಗಳಂತೆ ತುಂಬಿದಾಗ ತುಂಬಿದಾಗ ಹದಿನೈದು ಪೆಟ್ಟಿಗೆಗಳು ತುಂಬುತ್ತವೆ ಪೆಟ್ಟಿಗೆಗಳು ತುಂಬುತ್ತವೆ. ಒಂದು ಪೆಟ್ಟಿಗೆ ಒಳಗೆ ಇಪ್ಪತ್ತು ಶಿಷ್ಯಗಳನ್ನು ತುಂಬಿದ್ವಿ ಅಂತಂದ್ರೆ ಟೋಟಲಾಗಿ ಎಷ್ಟು ಹದಿನೈದು ಪೆಟ್ಟಿಗೆಗಳ ತುಂಬ್ತಾವು. ನೆಕ್ಸ್ಟ್ ಪ್ರಶ್ನೆ ಸಂಖ್ಯೆ ಎಂಟನ್ನು ನೋಡ್ರಿ. ಒಂದು ದತ್ತ ಸಂಖ್ಯೆಯ ವಸ್ತುಗಳನ್ನು ಉತ್ಪಾದಿಸಲು ನಲವತ್ತೆರಡು ಯಂತ್ರಗಳಿಗೆ ಅರವತ್ತ್ಮೂರು ದಿನಗಳು ಬೇಕಾಗುವುದು. ಇಷ್ಟೇ ಸಂಖ್ಯೆಯ ವಸ್ತುಗಳನ್ನು ಐವತ್ನಾಲ್ಕು ದಿನಗಳಲ್ಲಿ ಉತ್ಪಾದಿಸಲು ಎಷ್ಟು ಯಂತ್ರಗಳು ಬೇಕಾಗುವುದು ಅಂತ ಕೇಳಿದ್ದಾರೆ. ಈ ಒಂದು ಕೆಲಸವನ್ನು ವಸ್ತುಗಳನ್ನು ಉತ್ಪಾದಿಸಕ್ಕೆ ನಲವತ್ತೆಂಟು ನಲವತ್ತೆರಡು ಯಂತ್ರಗಳು ಏನು ಮಾಡತ್ತವ, ಅರವತ್ತ್ಮೂರು ದಿನಗಳ ಕಾಲ ಕೆಲಸ ಮಾಡಕತ್ತಾವ. ನಲವತ್ತೆರಡು ಯಂತ್ರಗಳ ಬದಲಿ ನಾವು ಐವತ್ನಾಲ್ಕು ಯಂತ್ರಗಳನ್ನು ಬಳಸಿದ್ವಿ ಅಂತಂದ್ರೆ ಅದೇ ವಸ್ತುಗಳನ್ನು ತಯಾರ್ಸಕ್ಕೆ ಅಷ್ಟೇ ವಸ್ತುಗಳನ್ನ ತಯಾರ್ಸಕ್ಕೆ ಎಷ್ಟು ಯಂತ್ರಗಳು ಬೇಕಾಕ್ಕವು ಅನ್ನೋದನ್ನು ನಾವೇನು ಮಾಡಬೇಕು, ಫೈಂಡ್ ಮಾಡಬೇಕು. ನೆಕ್ಸ್ಟ್ ನೋಡ್ರಿ, ಇಲ್ಲಿ ನಲವತ್ತೆರಡು ಯಂತ್ರಗಳು ಅರವತ್ತ್ಮೂರು ದಿನ ಕೆಲಸ ಮಾಡಕತ್ತಾವ ಮತ್ತು ಡ್ಯಾಶ್ ಯಂತ್ರಗಳದಿಂದ ಕೆಲಸ ಮಾಡಿದ್ರೆ ಐವತ್ನಾಲ್ಕು ದಿನದಲ್ಲಿ ಆ ಕೆಲಸ ಮುಗಿತೈತಿ ಅಂತಕ್ಕಂಥದ್ದನ್ನು ನಾವು ಫೈಂಡ್ ಮಾಡಬೇಕು. ಸೊ ಏನು ಮಾಡ್ರಿ, ಇಲ್ಲಿ ನಲವತ್ತೆರಡು by X is equal to ವ್ಯುತ್ಕ್ರಮ ಬರಿಬೇಕು, ಐವತ್ನಾಲ್ಕು ಡಿವೈಡೆಡ್ ಬೈ ಅರವತ್ತ್ಮೂರು ಅಂತ ಬರೀರಿ. ಸೊ ನೆಕ್ಸ್ಟ್ ಏನಾಗುತ್ತಿದೆ, ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿರಿ, ಏನಾಗುತ್ತೆ ನಲವತ್ತೆರಡು ಇಂಟು ಅರವತ್ತ್ಮೂರು is equal to X into ಐವತ್ನಾಲ್ಕು ಅಂತಾಗುತ್ತೆ. ಸೊ ನಲವತ್ತೆರಡು ಇಂಟು ಅರವತ್ತ್ಮೂರು ಈ ಐವತ್ನಾಲ್ಕನ್ನು ಈ ಕಡೆ ತಂದ್ರಿ ಅಂತಂದ್ರೆ ಭಾಗಾಕಾರ ಆಗುತ್ತೆ, is equal to X ಅಂತ ಉಳಿತು. ಎರಡನ್ನು ಮಗ್ಗಿಲಿ ಕಟ್ತಾ ಹೊಡ್ರಿ, ಎರಡು ಎರಡಲೇ ನಾಲ್ಕು, ಎರಡು ಒಂದಲೇ ಎರಡು. ನೆಕ್ಸ್ಟ್ ಎರಡು ಎರಡಲೇ ನಾಲ್ಕು, ಒಂದು ಉಳಿತು, ಹದಿನಾಲ್ಕು ಆಯಿತು, ಎರಡು ಏಳೆ, ಮೂರು ಒಂಬತ್ತಲೇ ಇಪ್ಪತ್ತೇಳು, ಮೂರು ಏಳೆ ಇಪ್ಪತ್ತೊಂದು, ಒಂಬತ್ತು ಒಂದಲೇ ಒಂಬತ್ತು, ಒಂಬತ್ತ ಏಳೆ ಅರವತ್ತ್ಮೂರು, ಏಳು ಏಳೆ ಎಷ್ಟು ನಲವತ್ತೊಂಬತ್ತು. ಎಕ್ಸ್ is equal to ಎಷ್ಟಾಯಿತು, ನಲವತ್ತೊಂಬತ್ತು ಅಂತಾಯಿತು. ದತ್ತ ಕೆಲಸ ಆದ್ದರಿಂದ ದತ್ತ ವಸ್ತುಗಳನ್ನು ಉತ್ಪಾದಿಸಲು ವಸ್ತುಗಳನ್ನು ಉತ್ಪಾದಿಸಲು ಐವತ್ನಾಲ್ಕು ನಲವತ್ತೊಂಬತ್ತು ಯಂತ್ರಗಳು ಐವತ್ನಾಲ್ಕು ದಿನಗಳ ಕಾಲ ದಿನ ಕೆಲಸ ಮಾಡುತ್ತವೆ ಕೆಲಸ ಮಾಡುತ್ತವೆ ಮಾಡುತ್ತವೆ ಏನು ಮಾಡ್ತಾವತ್ತಂದ್ರೆ ಐವತ್ನಾಲ್ಕು ದಿನದಲ್ಲಿ ಕೆಲಸ ಮುಗಿಸ್ಬೇಕಾಗಿತ್ತಂದ್ರೆ ನಮಗೆ ಎಷ್ಟು ಯಂತ್ರಗಳು ಬೇಕು? ನಲ್ವತ್ತೊಂಬತ್ತು ಯಂತ್ರಗಳು ಬೇಕು ಅನ್ನೋದನ್ನು ನಾವಿಲ್ಲಿ ಫೈಂಡ್ ಮಾಡಿದ್ದೀವಿ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡ್ರಿ. ಪ್ರಶ್ನೆ ಸಂಖ್ಯೆ ಒಂಬತ್ತು. ಒಂದು ಕಾರು ನಿರ್ದಿಷ್ಟ ದೂರವನ್ನು ಗಂಟೆಗೆ ಅರವತ್ತು ಕಿಲೋಮೀಟರ್ ಜವದೊಂದಿಗೆ ಪ್ರಯಾಣಿಸಿ ನಿರ್ದಿಷ್ಟ ಸ್ಥಳವನ್ನು ತಲುಪಲು ಎರಡು ಗಂಟೆಗಳನ್ನು ತೆಗೆದುಕೊಳ್ಳುವುದು. ಗಂಟೆಗೆ ಎಂಬತ್ತು ಕಿಲೋಮೀಟರ್ ಜವದೊಂದಿಗೆ ಪ್ರಯಾಣಿಸಿದಾಗ ಅದು ತಲುಪಲು ಎಷ್ಟು ಸಮಯವನ್ನು ತೆಗೆದುಕೊಳ್ಳುತ್ತದೆ? ಈಗ ಒಂದು ಡಿಸ್ಟೆನ್ಸ್ ಐತಿ, ಎಲ್ಲಿಂದ ಮೈಸೂರಿಂದ ಬೆಂಗಳೂರು ಅಂತ ಒಂದು ಕಾರ್ ಹೊಂಟೈತಿ. ಮೈಸೂರಿಂದ ಬೆಂಗಳೂರಿಗೆ ಹೋಗಕ್ಕೆ ಅರವತ್ತು ಕಿಲೋಮೀಟ್ರ್ ಸ್ಪೀಡ್ ಹೋದ್ರೆ ಎರಡು ತಾಸ್ದಾಗ ಹೋಕ್ಕೈತಿ. ಆದ್ರೆ ಎಂಬತ್ತು ಕಿಲೋಮೀಟ್ರ್ ಸ್ಪೀಡ್ ಒಳಗೆ ಹೋದ್ರು ಅಂತಂದ್ರೆ ಎಷ್ಟು ಸಮಯವನ್ನು ತೆಗೆದುಕೊಳ್ತೈತಿ ಅಂತಕ್ಕಂಥದ್ದನ್ನು ನಾವು ಏನು ಮಾಡಬೇಕು, ಫೈಂಡ್ ಮಾಡ್ಬೇಕು. ಇಲ್ಲಿ ಇಲ್ಲಿ ಸ್ಪೀಡ್ ಹೆಚ್ಚಾದಂತೆ ಏನಾಕೈತಿ, ಟೈಮಿಂಗ್ ಕಡಿಮೆ ಆಕೈತಿ. ನೋಡ್ರಿ, ಇಲ್ಲಿ ಅರವತ್ತು ಕಿಲೋಮೀಟ್ರ್ ಪರ್ ಅವರ್ ಹೋದಾಗ ಎರಡು ಗಂಟೆ ಸಮಯವನ್ನು ತಗೋಕತೈತಿ. ಎಂಬತ್ತು ಕಿಲೋಮೀಟ್ರ್ ಪರ್ ಅವರ್ ಹೋದಾಗ ಎಷ್ಟು ಗಂಟೆಯನ್ನು ತಗೋತೈತಿ, ಎಕ್ಸ್ ಗಂಟೆ ಅಂತ ತಗೋತೀವಿ ನಾವು ಇವಾಗ. ಸೊ ಏನು ಮಾಡ್ರಿ, ಇದನ್ನ ಅರವತ್ತು ಬೈ ಎಂಬತ್ತು equal to X divide by two ಅಂತ ಬರೀರಿ. ನೆಕ್ಸ್ಟ್ ಏನಾಗುತ್ತೆ, ಇದು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದಾಗ ಎಂಬತ್ತು into X equal to ಅರವತ್ತು ಇಂಟು ಎರಡು ಅಂತಾಗುತ್ತೆ. ಸೊ ಎಕ್ಸ್ ಈಕ್ವಲ್ ಟು ಅರವತ್ತು ಇಂಟು ಎರಡು ಡಿವೈಡೆಡ್ ಬೈ ಎಂಬತ್ತು ಅಂತಾಗುತ್ತೆ. ಈ ಸೊನ್ನೆ ಈ ಸೊನ್ನೆ ಹೋಯಿತು, ಎರಡು ಒಂದಲೇ ಎರಡು ನಾಲ್ಕಲೆ ಎರಡು ಎರಡಲೇ ಎರಡು ಮೂರಲೇ ಎಷ್ಟು ಆಯಿತು, ಮೂರು ಬೈ ಎರಡು ಅಂತಾಯಿತು. ಮೂರು ಬೈ ಎರಡನ್ನು ನಾವು ಯಾವ ರೀತಿ ಬರಿತೀವಿ ಅಂತಂದ್ರೆ ಎಕ್ಸ್ ಈಕ್ವಲ್ ಟು ಒಂದು ಪೂರ್ಣಾಂಕ ಒಂದು ಎರಡು ಎರಡು ಒಂದು ಅಂಶ ಅಂತ ಬರಿತೀವಿ. ಎರಡು ಇಲ್ಲಿ ಬರೆದಾಗ ಇದೇ ಏನಾಗುತ್ತಂದ್ರೆ ಅರ್ಧ ಒಂದೂವರೆ ಗಂಟೆ ಒಂದೂವರೆ ಗಂಟೆ ಅಂತ ಆಗುತ್ತೆ. ಆದ್ದರಿಂದ ಒಂದು ಕಾರು ನಿರ್ದಿಷ್ಟ ದೂರವನ್ನು ತಲುಪಲು ಒಂದು ಕಾರು ನಿರ್ದಿಷ್ಟ ದೂರವನ್ನು ಕ್ರಮಿಸಲು ಕ್ರಮಿಸಲು ಎಂಬತ್ತು ಕಿಲೋಮೀಟರ್ ಪರ್ ಅವರ್ ಜವದೊಂದಿಗೆ ಕ್ರಮಿಸಿದಾಗ ಜವದೊಂದಿಗೆ ಕ್ರಮಿಸಿದಾಗ ಒಂದೂವರೆ ಗಂಟೆಯಲ್ಲಿ ತಲುಪುತ್ತದೆ ತಲುಪುತ್ತದೆ. ಈ ರೀತಿಯಾಗಿ ನಾವು ಏನು ಮಾಡಬೇಕು, ಫೈಂಡ್ ಮಾಡಬೇಕು. ಇಲ್ಲಿ ಜವ ಅಂತಂದ್ರೆ ಸ್ಪೀಡ್, ಜವ ಅಂದ್ರೆ ಸ್ಪೀಡ್. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡ್ರಿ ಇಲ್ಲಿ, ಎರಡು ಜನರು ಒಂದು ಮನೆಯ ಕಿಟಕಿಗಳನ್ನು ಮೂರು ದಿನಗಳಲ್ಲಿ ಜೋಡಿಸುವರು. ಒಂದು ಮನೆ ಕಿಟಕಿ ಜೋಡ್ಸೋಕೆ ಇಬ್ಬರು ಕೆಲಸ ಮಾಡಿದರೆ ಎಷ್ಟು ದಿನದಲ್ಲಿ? ಮೂರು ದಿನಗಳಲ್ಲಿ ಜೋಡ್ಸಕತ್ತಾರ. ಹಂಗೆ ಇವರಲ್ಲಿ ಒಬ್ಬನು ಕೆಲಸ ಪ್ರಾರಂಭವಾಗುವ ಮೊದಲೇ ಅನಾರೋಗ್ಯ ಪೀಡಿತನಾದನು. ಈಗ ಆ ಕೆಲಸ ಪೂರ್ಣಗೊಳಿಸಲು ಎಷ್ಟು ಸಮಯ ಬೇಕಾಗುತ್ತದೆ ಅಂತಂದಾಗ, ಇಬ್ಬರು ಮೂರು ದಿನ ಕೆಲಸ ಮಾಡಕತ್ತಾರತ್ತಂದ್ರೆ ಇಲ್ಲಿ ಒಬ್ಬ ಬಿಟ್ಟಾನಂತಂದ್ರೆ ಇನ್ನು ಒಬ್ಬಗ ಎಷ್ಟು ದಿನ ಆಗುತ್ತೆ? ಆಟೋಮೆಟಿಕ ಆರು ದಿನ ಅಂತ ಆಗುತ್ತೆ, ಹೌದಲ್ಲ? ಹಾಂ, ಇಬ್ಬರು ಮೂರು ದಿನ ಅಂತಂದಾಗ ಒಬ್ಬ ಮಾಡಿದಂತಂದ್ರೆ ಆರು ದಿನ ಆಗುತ್ತೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಕಿಟಕಿಯನ್ನು ಒಂದು ದಿನದಲ್ಲಿ ಜೋಡಿಸಲು ಬೇಕಾಗುವ ಜನರ ಸಂಖ್ಯೆ ಎಷ್ಟು ಅಂತ ಕೇಳಿದಾರೆ. ಇಲ್ಲಿ ಅದ ಕಿಟಕಿ ಕೆಲಸವನ್ನು ಇಬ್ಬರು ಮೂರು ದಿನ ಮಾಡಕತ್ತಾರ, ಒಬ್ಬ ಆರು ದಿನ ಮಾಡಕತ್ತಾನ. ಮತ್ತು ಕಿಟಕಿಯನ್ನು ಒಂದೇ ದಿನದಾಗ ಮಾಡಬೇಕಾಗಿತ್ತಂದ್ರೆ ಎಷ್ಟು ಜನ ಬೇಕು ಅಂತ ಕೇಳಿದಾರ. ನೋಡ್ರಿ ನೋಡ್ರಿ ಪ್ರಶ್ನೆ ಸಂಖ್ಯೆ ಅದರಲ್ಲಿ ಹತ್ತರಲ್ಲಿ ಒಂದೇದು ನೋಡ್ರಿ ಇಲ್ಲಿ, ಎರಡು ಜನ ಮೂರು ದಿನ ಕೆಲಸ ಮಾಡಕತ್ತಾರ ಅಂತಂದ್ರೆ ಒಬ್ಬ ಎಷ್ಟು ದಿನದಾಗ ಮಾಡ್ತಾನೆ? ಆರು ದಿನದಾಗ ಮಾಡ್ತಾನೆ. ನೆಕ್ಸ್ಟ್ ಒಂದು ದಿನದಾಗ ಕೆಲಸ ಮುಗಿಸ್ಬೇಕಾಗಿತ್ತಂದ್ರೆ ಎಷ್ಟು ಜನ ಬೇಕು? ಎಕ್ಸ್ ಜನ ಇದ್ದಾಗ ಒಂದು ದಿನವನ್ನು ಒಂದು ದಿನದಲ್ಲಿ ಕೆಲಸ ಮುಗಿಸ್ತಾರಂತ ಫೈಂಡ್ ಮಾಡ್ಬೇಕಾಗೈತಿ. ಸೊ ನಾವು ಇದನ್ನು ತಗೊಳ್ರಿ ಈಗ, ಎರಡು by X is equal to ಮೂರು ದಿನ ಅಥವಾ ಒನ್ ಬೈ ತ್ರೀ ಅಂತ ಮಾಡ್ಕೋಬೇಕಿದ್ದು. ವಿದ್ಯುತ್ ಕ್ರಮ ಮಾಡ್ಕೊಂಡಾಗ ಒನ್ ಬೈ ತ್ರೀ ಅಂತ ಆಗುತ್ತೆ. ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿರಿ. ಸೊ ಏನಾಗುತ್ತೆ ಇಲ್ಲಿ, one into X is equal to two is equal to two into three ಅಂತ ಆಗುತ್ತೆ. So X is equal to ಎರಡು ಮೂರಲೆ ಆರು. ಆರು ದಿನ ಆರು ಜನರು ಒಂದು ಕಿಟಕಿಯನ್ನು ಜೋಡಿಸಲು ಒಂದು ದಿನದಲ್ಲಿ, ಆದ್ದರಿಂದ ಕಿಟಕಿಯನ್ನು ಕಿಟಕಿಯನ್ನು ಒಂದು ದಿನದಲ್ಲಿ ಜೋಡಿಸಲು ಒಂದು ದಿನದಲ್ಲಿ ಜೋಡಿಸಲು ಜೋಡಿಸಲು ಆರು ಜನರು ಬೇಕಾಗುತ್ತಾರೆ. ಆರು ಜನರು ಬೇಕಾಗುತ್ತಾರೆ.
ನಾವು ಈ ರೀತಿಯಾಗಿ ಇದನ್ನು ಸಾಲ್ವ್ ಮಾಡ್ತೀವಿ. ನೆಕ್ಸ್ಟ್ ಕೊನೆಯ ಪ್ರಶ್ನೆ ಏನಾಗಿರ್ತೈತೆ ಅಂದ್ರೆ, ಒಂದು ಶಾಲೆಯು ಪ್ರತಿದಿನ ನಲವತ್ತೈದು ನಿಮಿಷಗಳ ಎಂಟು ಬೋಧನಾ ಅವಧಿಗಳನ್ನು ಹೊಂದಿದೆ. ಪ್ರತಿದಿನದ ಶಾಲಾವಧಿ ಸಮಯವೆಂದು ಪ್ರತಿದಿನದ ಶಾಲಾವಧಿ ಸಮವೆಂದು ಊಹಿಸಿ ಒಂದು ದಿನದಲ್ಲಿ ಒಂಬತ್ತು ಬೋಧನಾವಧಿಗಳಿದ್ದರೆ ಪ್ರತಿ ಬೋಧನಾವಧಿಯ ಸಮಯವೆಷ್ಟು? ಏನು ಒಂದು ಶಾ ಶಾಲೆ ಒಳಗೆ ಪ್ರತಿದಿನ ನಲವತ್ತೈದು ನಿಮಿಷದ್ದು ಎಂಟು ಪೀರಿಯಡ್ ನಡೀತಾವೆ. ಅಂಥ ಎಂಟು ಪೀರಿಯಡ್ಗಳ ಒಂಬತ್ತು ಪೀರಿ ಪೀರಿಯಡ್ಗಳನ್ನು ಅದ ಸೇಮ್ ಸಮಯದಲ್ಲಿ ಒಂಬತ್ತು ಪೀರಿಯ ಪೀರಿಯಡ್ಗಳನ್ನು ನಮ್ಮ ನಡೆಸಬೇಕಾಗಿತ್ತಂದ್ರೆ ಎಷ್ಟು ಸಮಯದ್ದು ಪೀರಿಯಡ್ಗಳನ್ನು ಹಾಕಬೇಕು ಅಂತಕ್ಕಂಥದ್ದನ್ನು ನಾವಿಲ್ಲಿ ಏನು ಮಾಡಬೇಕು, ಫೈಂಡ್ ಮಾಡಬೇಕಾಗಿದೆ. ನೋಡ್ರಿ, ಇಲ್ಲಿ ನಲವತ್ತೈದು ನಿಮಿಷದ್ದು ಎಂಟು ಬೋಧನಾವಧಿಗಳದಾವ ಮತ್ತು ಎಷ್ಟು ನಿಮಿಷದ್ದು ನಾವು ಪೀರಿಯಡ್ಗಳನ್ನು ಹಾಕಿದ್ರೆ ಒಂಬತ್ತು ಬೋಧನಾವಧಿಗಳಾಗ್ತಾವು ಅಂತಕ್ಕಂಥದ್ದನ್ನು ಫೈಂಡ್ ಮಾಡಬೇಕು. ಸೊ ನಲವತ್ತೈದು by X is equal to ಒಂಬತ್ತು ಬೈ ಎಂಟು ಅಂತ ಮಾಡಬೇಕು. ನೆಕ್ಸ್ಟ್ ಏನಾಗುತ್ತಿದೆ, ನಲವತ್ತೈದು into eight is equal to nine into X ಅಂತ ಆಗುತ್ತೆ. ನಲವತ್ತೈದು ಇಂಟು ಎಂಟು ಡಿವೈಡೆಡ್ ಬೈ ಒಂಬತ್ತು is equal to X ಅಂತ ಆಯಿತು. ಒಂಬತ್ತು ಒಂದಲೇ ಒಂಬತ್ತು, ಒಂಬತ್ತೈದಲೇ ನಲವತ್ತೈದು, ಐ ಎಂಟೈದಲೇ ನಲವತ್ತು. ಎಕ್ಸ್ is equal to ಎಷ್ಟಾಯಿತು, ನಲವತ್ತು. ಎಕ್ಸ್ is equal to ನಲವತ್ತು. ಆದ್ದರಿಂದ ಆದ್ದರಿಂದ ನಲವತ್ತು ನಿಮಿಷದ ಬೋಧನಾ ಅವಧಿಗಳನ್ನು ಹಾಕಿದರೆ ನಲವತ್ತು ನಿಮಿಷದ ನಿಮಿಷದ ಬೋಧನಾ ಅವಧಿಗಳನ್ನು ಹಾಕಿದರೆ ಹಾಕಿದರೆ ದಿನಕ್ಕೆ ಒಂಬತ್ತು ಬೋಧನಾ ಅವಧಿಗಳಾಗುತ್ತವೆ ಬೋಧನಾ ಅವಧಿಗಳು ಆಗುತ್ತವೆ. ಇಲ್ಲಿವರೆಗೂ ನಾವು ನೇರ ಮತ್ತು ವಿಲೋಮ ಅನುಪಾತದ ಅಭ್ಯಾಸ ಹನ್ನೊಂದು ಪಾಯಿಂಟ್ ಎರಡರ ಎಲ್ಲ ಪ್ರಶ್ನೆಗಳನ್ನು ಸ್ವವಿವರವಾಗಿ ನೋಡಿದ್ದೀವಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ ಮತ್ತು ಆದಷ್ಟು ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿರಿ. ಮುಂದಿನ ನಮ್ಮ ವಿಡಿಯೋಗೋಸ್ಕರ ಬೆಲ್ ಐಕಾನನ್ನು ಒತ್ತೋದ್ರ ಮುಖಾಂತರ ನೋಟಿಫೈ ಆಗಿರಿ. ಎಲ್ಲರಿಗೂ ಧನ್ಯವಾದಗಳು.